ಕಾಂಗ್ರೆಸ್ಸಿನ ಮುಖಂಡರುಗಳಿಗೆ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರಕ್ಕೆ ಬಹಿರಂಗವಾಗಿ ಚರ್ಚೆಗೆ ಮುಕ್ತವಾಗಿ ಆಹ್ವಾನ ಕೊಟ್ಟು ಸವಾಲನ್ನು ಹಾಕ್ತೀನಿ. ನನ್ನ ಸವಾಲನ್ನು ಸ್ವೀಕಾರ ಮಾಡಬೇಕಂತ ಕೇಳ್ತೀನಿ. ಕಾಂಗ್ರೆಸ್ ಇದು ಒಂದು ಪೊಲಿಟಿಕಲ್ ಪಾರ್ಟಿ, ಯಾವುದೇ ತತ್ವ ಸಿದ್ಧಾಂತ ಇಲ್ಲ. ಈ ದೇಶಕ್ಕೆ ಸ್ವತಂತ್ರ ಬರುವ ಪೂರ್ವದಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಸ್ವತಂತ್ರ ಚಳವಳಿಗೋಸ್ಕರ ಹುಟ್ಟಿದಂಥ ಒಂದು ಸಂಸ್ಥೆ. ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದ್ರು. ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ, ಅವರು ಸಹ ಕಾಂಗ್ರೆಸ್ ಉರಿಯ ಮನೆ, ಅಲ್ಲಿ ಯಾರೂ ಇರುವಾಗ ಪ್ರವೇಶ ಮಾಡಬಾರದು ಹೇಳಿದ್ರು. ಆದರೆ ಕಾಂಗ್ರೆಸ್ ಅನ್ನು ವಿಸರ್ಜನೆ ಮಾಡಬೇಕಂತೇಳಿ ಮಹಾತ್ಮ ಗಾಂಧೀಜಿ ಹೇಳಿದ್ರು, ಅಂಬೇಡ್ಕರ್ ಅವರು ಉರಿಯುವ ಮನೆ ಅಂತ ಹೇಳಿದ್ರು. ನಾನು ಕಾಂಗ್ರೆಸ್ಸಿನ ಮುಖಂಡರು ಕೇಳಕ್ಕೆ ಇಚ್ಛೆ ಪಡ್ತೀನಿ, ನಿಮ್ಗೆ ಯಾವ ತತ್ವ ಸಿದ್ಧಾಂತ ಇದೆ? ದೇಶದ ಸ್ವತಂತ್ರ ಬಂದ ದೇಶದಲ್ಲಿ ಅಧಿಕಾರಕ್ಕೋಸ್ಕರ ನೆಹರು ಫ್ಯಾಮಿಲಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕುಟುಂಬ ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಇವರೆಲ್ಲರಿಗೂ ಅಧಿಕಾರಕ್ಕೆ ಬೇಕು. ಇದು ಅಧಿಕಾರಕ್ಕೆ ಇರ್ತಕ್ಕಂಥ ಒಂದು ದುರಾಸೆ ಪಕ್ಷ. ಕಾಂಗ್ರೆಸ್ಸಿನ ರಾಜ್ಯದ ಮುಖಂಡರುಗಳಿಗೆ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ 2023ರಲ್ಲಿ ಯಾವುದೋ ಕಾರಣಕ್ಕೆ ನೀವು ಅಧಿಕಾರಕ್ಕೆ ಬಂದ್ರಿ, ರಾಜ್ಯದ ಜನರಿಗೆ ಸುಳ್ಳು ಹೇಳಿ ಈ ರಾಜ್ಯದ ಜನರಿಗೆ ಒಂದು ಕಾಂಗ್ರೆಸ್ ಶಾಪ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಗುಂಡಿ ಮುಚ್ಚೆ ಯೋಗ್ಯತೆ ನಿಮಗೆ. ನಿಮಗೆ ಭರವಸೆಗಳು ಯಾರು ಕೇಳಿದ್ರು? ಭರವಸೆಗಳು ಸಹ ಒಂದ್ ಕಡೆ ವಿದ್ಯುತ್ ಶಕ್ತಿ ದರ ಜಾಸ್ತಿ ಆಗಿದೆ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಸಿಗ್ತಾ ಇಲ್ಲ, ಯುವ ನಿಧಿ ಇಲ್ಲ, ಶಕ್ತಿ ಬಸ್ಗಳೇ ಇಲ್ಲ. ಹೇಳ್ತೀನಿ ನಾನು ಸರ್ಕಾರಕ್ಕೆ, ಎಲ್ಲ ಒಂದ್ ಕಡೆ ಈ ಅಭಿವೃದ್ಧಿ ಶೂನ್ಯ ಸರ್ಕಾರ, ಜನರಿಗೆ ಒಂದು ಶಾಪ ಕಾಂಗ್ರೆಸ್.
ನಿಮ್ಮ ಬಂಡವಾಳ ಬಯಲಾಗುತ್ತೆ ಅಂತೇಳಿ ಪ್ರತಿ ದಿವಸ ಒಂದೊಂದು ವಿಷಯಾಂತರ ಮಾಡೋಕ್ಕೋಸ್ಕರ ಹೇಳಿಕೆಗಳನ್ನು ತಾವು ಕೊಡ್ತಾ ಇದ್ದೀರಿ. ಪ್ರಿಯಾಂಕ ಖರ್ಗೆ ಅವರೇ ಮತ್ತು ಅವರ ಸಚಿವರುಗಳು ದಿನನಿತ್ಯ ನರೇಂದ್ರ ಮೋದಿಜಿಯವ್ರನ್ನ, ಭಾರತೀಯ ಜನತಾ ಪಾರ್ಟಿಯನ್ನ ಮತ್ತು ಸಂಘ ಪರಿವಾರವನ್ನು ಟೀಕೆ ಮಾಡೋದು ಒಂದು ಪಾಯಿಂಟ್ ಅಜೆಂಡಾ ಬಿಟ್ಟರೆ ನಿಮಗೆ ಈ ರಾಜ್ಯದ ಜನರು ಸಂಕಷ್ಟ ಆಗುತ್ತಿಲ್ಲ. ಅಭಿವೃದ್ಧಿ ಶೂನ್ಯ ಸರ್ಕಾರ.